ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಮಲ್ಲಿಗೆ ಹೂವನ್ನ ಮುಡಿತೀರಾ, ಮಲ್ಲಿಗೆ ಹೂವನ್ನ ಬಳಸ್ತೀರಾ ಅಂತ ಅಂದ್ರೆ ಈ ವಿಡಿಯೋ ನೋಡ್ಲೇಬೇಕು. ಯಾಕೆ ಅಂದ್ರೆ ನೀವು ಮುಡಿಯೋ ಮಲ್ಲಿಗೆ ಹೂವು ನಿಮ್ಗೆ ಸೇಫ್ ಅಲ್ಲ, ಅದು ವಿಷ. ಮಲ್ಲಿಗೆ ಹೂವಿಗೆ ವಿಷ ಸೇರ್ತಾ ಇದೆ. ಇದನ್ನ ನಾನ್ ಹೇಳ್ತಾ ಇರೋದಲ್ಲ, ತಜ್ಞರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ವೀಕ್ಷಕರೇ, ನೀವು ಮಲ್ಲಿಗೆ ಹೂವಿನ ಪ್ರಿಯರಾಗಿದ್ರೆ ಎಚ್ಚರ. ಕೆಲ ದುರುಳರು ದುಡ್ಡಿನ ಆಸೆಗೆ ಮಲ್ಲಿಗೆಯನ್ನ ವಿಷ ಮಾಡ್ತಿದ್ದಾರೆ. ಈಗ ನಾನ್ ಹೇಳೋ ಮಲ್ಲಿಗೆ ಹೂವಿನಿಂದ ನೀವು ಎಚ್ಚರವಾಗಿರ್ಲೇಬೇಕು. ಅಂದ್ಹಾಗೆ ಮಲ್ಲಿಗೆ ಹೂವು ವಿಷನಾ ಅಂತ ನೀವು ಪ್ರಶ್ನೆ ಮಾಡಬಹುದು. ವೀಕ್ಷಕರೇ, ಮಲ್ಲಿಗೆ ಹೂವು ವಿಷ ಅಲ್ಲ, ಮಲ್ಲಿಗೆ ಹೂವಿನಲ್ಲಿ ವಿಷಾನೂ ಇಲ್ಲ. ಇದು ನೂರಕ್ಕೆ ನೂರು ಸತ್ಯ. ಆದ್ರೆ ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕ್ಲಾಗ್ತಾ ಇದೆ, ಇದು ಮಾತ್ರ ಕಟು ಸತ್ಯ. ಹೌದು ವೀಕ್ಷಕರೇ, ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಿ ಅದನ್ನ ಮಾರಾಟ ಮಾಡ್ಲಾಗ್ತಾ ಇದೆ. ನೀವು ಆದಷ್ಟು ಹುಷಾರಾಗಿರ್ಬೇಕು. ಈಗ ನಿಮ್ಗೆ ಒಂದು ಪ್ರಶ್ನೆ ಹೇಳ್ಬಹುದು, ಅನುಮಾನ ಕಾಡಬಹುದು, ಈ ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಿ ಮಾರಾಟ ಮಾಡೋದು ಯಾಕೆ ಅಂತ. ಇಲ್ಲೇ ಇರೋದು ನೋಡಿ, ಶಾಕಿಂಗ್ ವಿಚಾರ. ಈ ಫೋಟೋನ ಸರಿಯಾಗಿ ನೋಡಿ. ಇಲ್ಲೊಬ್ಬ ವ್ಯಕ್ತಿ ಬಕೆಟ್ ಅನ್ನ ಇಟ್ಟು ಅದಕ್ಕೆ ಹೂವಿನ ಹಾರವನ್ನ ಅತ್ತಾ ಇದ್ದಾನೆ. ಈ ಬಕೆಟ್ ಒಳಗೆ ಇರೋದೇ ಕೆಮಿಕಲ್. ಅಂದಹಾಗೆ ಸಾಮಾನ್ಯವಾಗಿ ಮಲ್ಲಿಗೆ ಹೂವನ್ನ ಗಿಡದಿಂದ ಕಿತ್ತ ಇಪ್ಪತ್ನಾಲ್ಕು ಗಂಟೆ ತನಕ ಅದು ಹಾಳಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಆದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಬಳಿಕ ಅದು ಬಾಡೋದಕ್ಕೆ ಶುರುವಾಗುತ್ತೆ. ಅದರ ದಳಗಳಿರುತ್ತಲ್ಲ, ಅದು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ನಾಲ್ಕು ಗಂಟೆಯ ನಂತರ ಮಲ್ಲಿಗೆ ಹೂ ಹಾಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಕೆಲ ವ್ಯಾಪಾರಿಗಳಿಗೆ ಹೂವು ಇಪ್ಪತ್ನಾಲ್ಕು ಗಂಟೆಯೊಳಗೆ ಮಾರಾಟ ಆಗಲ್ಲ, ಹಾಗೆ ಉಳಿಯುತ್ತೆ. ಹೂವು ಬಾಡ್ ಹೋದ್ರೆ ಅಥವಾ ದಳಗಳು ಉದ್ರಿದ್ರೆ ಅವರಿಗೆ ತುಂಬಾನೇ ಲಾಸ್ ಆಗುತ್ತೆ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ, ಹೂವು ಬಾಡಬಾರ್ದು, ಫ್ರೆಶ್ ಆಗಿರ್ಬೇಕು, ಫ್ರೆಶ್ ಆಗಿ ಕಾಣಿಸ್ಬೇಕು ಅಂತ ಹೇಳಿ ಈ ಕೆಮಿಕಲ್ ಅನ್ನ ಅವರು ಹಾಕ್ತಾರೆ, ಕೆಮಿಕಲ್ಗೆ ಹಾರವನ್ನ ಹತ್ತಾರೆ. ಈ ರೀತಿ ಮಲ್ಲಿಗೆ ಹೂ ಮೇಲೆ ಕೆಮಿಕಲ್ ಹಾಕೋದ್ರಿಂದ ಹೂ ಎರಡ್ ಮೂರ್ ದಿನ ಆದ್ರೂ ಬಾಡ್ ಹೋಗಲ್ಲ, ಅದರ ದಳಗಳು ಕೂಡ ಉದ್ರಲ್ಲ, ಹೂವು ಫ್ರೆಶ್ ಆಗಿರೋ ತರ ಕಾಣಿಸುತ್ತೆ. ಇದೇ ಕಾರಣಕ್ಕೆ ಮಾರಾಟಗಾರರು, ಅಂದ್ರೆ ಹೂವಿನ ಮಾರಾಟಗಾರರು ಇರ್ತಾರಲ್ಲ ಕೆಲವರು, ಈ ರೀತಿಯಾಗಿ ಮಾಡ್ತಾರೆ. ಹಾಗಾದ್ರೆ ಇದರಿಂದ ಯಾವ ರೀತಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಈ ಮಲ್ಲಿಗೆಯನ್ನ ಮುಡಿದ್ರೆ ಅಲರ್ಜಿ ಆಗುತ್ತೆ, ಈ ಮೈ ಮೇಲೆ ಅದು ಎಲ್ಲೆಲ್ಲಿ ತಾಗುತ್ತಲ್ಲ ಅಲ್ಲೆಲ್ಲ ಅಲರ್ಜಿ ಆಗುತ್ತೆ. ಜೊತೆಗೆ ಅದ್ರ ಸ್ಮೆಲ್ಲಿಂದ ನಿಮ್ಗೆ ಉಸಿರಾಟದ ತೊಂದರೆ ಆಗುತ್ತೆ. ಸ್ವಲ್ಪ ಟಚ್ ಆದ್ರೂ ಕೂಡ ಮೈ ಮೇಲೆ ಗುಳ್ಳೆಗಳಾಗತ್ತೆ, ಹುಷಾರು. ಇನ್ನು ಮಕ್ಕಳಲ್ಲಿ ಇದು ಮೂರ್ಛೆ ರೋಗ ಕಾಣಿಸ್ಕೊಳ್ಳೋದಕ್ಕೂ ಕೂಡ ಕಾರಣ ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಕಣ್ಣಿರುತ್ತಲ್ಲ, ಕಣ್ಣಿಗೆ ಇದು ತುಂಬಾನೇ ಡೇಂಜರ್. ಇನ್ನು ಮಾರ್ಕೆಟ್ಗಳಲ್ಲಿ ಕೆಮಿಕಲ್ ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ತುಂಬಾನೇ ಕಡಿಮೆ ರೇಟ್ಗೆ ಈ ಕೆಮಿಕಲ್ಗಳು ಸಿಗುತ್ತಂತೆ. ಅದೇ ರೀತಿ ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಕಲರ್ಗಳನ್ನ ಹೂಗಳಿಗೆ ಎಲ್ಲರೂ ಕೂಡ ಬಳಸ್ತಾರೆ, ಬೇಗ ಬಾಡಬಾರ್ದು ಅನ್ನೋ ಕಾರಣದಿಂದ. ಅದೇ ರೀತಿ ನಿಮ್ಗೆ ಕೆಮಿಕಲ್ ಮಾತ್ರ ಅಲ್ಲ, ಇದಕ್ಕೆ ಹಾಕೋದಕ್ಕೆ ನ್ಯಾಚುರಲ್ ಕಲರ್ ಕೂಡ ಸಿಗುತ್ತೆ. ಈ ನ್ಯಾಚುರಲ್ ಕಲರ್ ಬಳಸೋದ್ರಿಂದ ಹೂವು ಕೂಡ ಬಾಡಲ್ಲ, ಮತ್ತೆ ಮನುಷ್ಯರಿಗೂ ಕೂಡ ಏನು ಈ ಹೂವು ಮುಡಿಯೋರಿಗಾಗ್ಲಿ ಯಾರಿಗೂ ಕೂಡ ಏನೇ ಸಮಸ್ಯೆ ಆಗಲ್ಲ. ಆದ್ರೆ ಇದು ಸ್ವಲ್ಪ ಕಾಸ್ಟ್ಲಿ. ಇದೇ ಕಾರಣಕ್ಕೆ ಅಗ್ಗವಾಗಿ ಸಿಗುವಂತಹ, ಅಂದ್ರೆ ಕಡಿಮೆ ದುಡ್ಡಿಗೆ ಸಿಗುವಂತಹ ಇಂಥ ಡೇಂಜರಸ್ ಕೆಮಿಕಲ್ಸ್ ಅನ್ನ ಮಲ್ಲಿಗೆ ಹೂವಿಗೆ ಬಳಸಲಾಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಕೆಮಿಕಲ್ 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 ಆಗ್ಬಿಟ್ಟಿದೆ. ಅಂದ ಹಾಗೆ ಕಲ್ಲಂಗಡಿ ಹಣ್ಣಲ್ಲಿ ಕೃತಕ ಬಣ್ಣ ಬಳಕೆ ಮಾಡ್ತಾರೆ ಅನ್ನೋದನ್ನ ಕೇಳ್ಪಟ್ವಿ. ಪ್ಲಾಸ್ಟಿಕ್ನಲ್ಲಿ ಬೇಯಿಸಿದ ಇಡ್ಲಿ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ರು. ಇನ್ನು ಕೃತಕ ಬಣ್ಣ ಬಳಕೆಯ ಬಟಾಣಿ ತಿಂದ್ರಂತೂ ಮುಗ್ದೇ ಹೋಯ್ತು ಅಂತ ಹೇಳಿ ತಜ್ಞರು ಎಚ್ಚರಿಕೆಯನ್ನ ಕೊಟ್ರು. ಹೀಗೆ ನಾವು ತಿನ್ನುವಂತಹ ಒಂದೊಂದು ಆಹಾರದಿಂದಲೂ ಕೂಡ ಆರೋಗ್ಯಕ್ಕೆ ಹಾನಿಯಾಗತ್ತೆ ಅಂತ ಹೇಳಿ ಆರೋಗ್ಯ ಇಲಾಖೆ ಎಚ್ಚರಿಸಿದೆ. ಈ ರೀತಿ ಹಾನಿಯಾಗೋದಕ್ಕೆ ಕಾರಣ ಒಂದ್ ಸೆಕೆಂಡ್ ಕೆಮಿಕಲ್. ಇದೀಗ ಹೆಣ್ಮಕ್ಳು ಅತಿಯಾಗಿ ಪ್ರೀತಿಸುವಂತಹ ಮಲ್ಲಿಗೆ ಹೂವಿನ ಮೇಲೂ ಕೂಡ ಈ ಕೃತಕ ಬಣ್ಣ ಕೆಮಿಕಲ್ ಬಳಕೆಯ ಕರಾಳತೆ ಬಯಲಾಗಿದೆ. ಹೂ ಬಾಡ್ದಿರ್ಲಿ ಅಂತ ಹೇಳ್ಬಿಟ್ಟು ಬಳಸುವ ಈ ಕೃತಕ ಬಣ್ಣ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ ಅನ್ನೋದು ಕೂಡ ಕಟು ಸತ್ಯ. ಹೀಗಾಗಿ ನೀವು ಮಲ್ಲಿಗೆ ಹೂವನ್ನ ಖರೀದಿ ಮಾಡ್ತಾ ಇದ್ದೀರಾ, ಮಲ್ಲಿಗೆ ಹೂವನ್ನ ಮುಡಿಬೇಕು ಅಂತ ಅಂದ್ರೆ ಆದಷ್ಟು ಕೇರ್ಫುಲ್ ಆಗಿ ಚೆಕ್ ಮಾಡಿ ಖರೀದಿ ಮಾಡಿ. ಯಾಕೆ ಅಂದ್ರೆ ಆರೋಗ್ಯ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ರೀಚ್ ಆಗಲಿ. ಅದೇ ರೀತಿಯಾಗಿ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.